ಹಾಯ್ ಎಲ್ರಿಗೂ ನಮಸ್ಕಾರ. ಕಿಚ್ಚನ ಹೆಬ್ಬುಲಿ ಗರ್ಜನೆ ಮತ್ತೊಮ್ಮೆ ಜೋರಾಗಿದೆ. ಇವತ್ತು ರೀ ರಿಲೀಸ್ ಆದಂತಹ ಕಿಚ್ಚ ಸುದೀಪ್ ಕೃಷ್ಣ ಕಾಂಬಿನೇಷನ್ ಸಿನಿಮಾ ಹೆಬ್ಬುಲಿ ಕನ್ನಡ ಇಂಡಸ್ಟ್ರಿಗೆ ಮೊದಲ ಟ್ರೆಂಡ್ ಸೆಟ್ಟರ್ ಸಿನಿಮಾ ಅಂತಲೇ ಹೇಳ್ಬೋದು. ಕಿಚ್ಚನ ಆ ಒಂದು ಹೇರ್ ಸ್ಟೈಲ್ ಭಾರತದಾದ್ಯಂತ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿತ್ತು. ಇಂಡಿಯನ್ ಆರ್ಮಿ ಕಮಾಂಡರ್ ಆಗಿ ಸಖತ್ ಸ್ಟೈಲಿಶ್ ಆಗಿ ಅಭಿನಯಿಸಿದ್ರು ಕಿಚ್ಚ. ಇದೀಗ ಹೆಬ್ಬುಲಿ ರೀ ರಿಲೀಸ್ ಆಗಿದೆ. ಅಂದು ಇದ್ದಂತಹ ಕ್ರೇಜ್ ಒಂದು ಚೂರು ಕಡಿಮೆ ಆಗಿಲ್ಲ ಅಂತ ಅನ್ನೋದಕ್ಕೆ ಈ ವಿಡಿಯೋ ನೋಡಿ ಸಾಕು. ಅದಕ್ಕಿಂತ ಮೊದಲು ಇದೇ ಟೀಮ್ ಕಡೆಯಿಂದ ಹೆಬ್ಬುಲಿ ಟೂ ಅಥವಾ ಬೇರೆ ಕಾನ್ಸೆಪ್ಟ್ ಸಿನಿಮಾ ಬಂದರೆ ಹೇಗೆ ಇರ್ಬೋದು, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನೋದನ್ನು ಕಮೆಂಟ್ ಮಾಡಿ.